ಅವರೇ ಮಾಡ್ಕೊಡ್ಬೇಕಾಗಿತ್ತು.
ಮಾಡಿಸ್ಕೋಬೇಕಾಯ್ತು.
ಇಲ್ಲ
ಈಗಿರೋದು ಮಾತ್ರ ಹೇಳಿ ಉತ್ತರ ಕೇಳು.
ಗೊತ್ತಿಲ್ಲದೆ ಅಮಾಯಕರುಗಳಿಗೆ ಓದಿಲ್ಲ ಬರ್ದಿಲ್ಲ ಅವ್ರು
ರಿಸರ್ವ್ ಪಾರ್ಕ್
ಇದು ಯಾವ ಜಾಗ?
ಅವರೇ ಮಾಡ್ಕೊಡ್ಬೋದಾಯ್ತಲ್ವಾ?
ರೆಕಾರ್ಡ್ ಇಶ್ಯೂ ಮಾಡೋದು ಯಾರು?
ಇದು ಇದು ರಿಸರ್ವ್ ಪಾರ್ಕು.
ಯಾರು?
ಇದು ಎರಡು ಎಕರೆ.
ಅಥೆಂಟ್ ರೆಕಾರ್ಡ್ ಇಶ್ಯೂ ಮಾಡೋದು ಯಾರು?
ಡಿ ಸಿ
ಎಲ್ಲಿ ಡೆಸಿಗ್ನೇಟೆಡ್ ಅಥಾರಿಟಿ ಯಾರು?
ಯಾವ ಡಿ ಸಿ ಹೇಳಿ ತೋರ್ಸು, ಸೈನ್ ತೋರ್ಸು,
ಡೆಸಿಗ್ನೇಟೆಡ್ ಅಥಾರಿಟಿ ತೋರಿಸಿ. ಸುಮ್ಮನೆ ಯಾರು
ಸರ್ ಅದು
ಡಿ ಸಿ ಸರ್, ಒಂದು ನಿಮಿಷ.
ಆರ್ಡರ್ ತೋರ್ಸಪ್ಪ, ಅದು
ಡಿ
ನಾನು ಹೇಳಿ
ಮಾಡಬೇಡ,
ಸಿ ಮಂಜೂರು ಮಾಡಿರೋದು
ಈ ಅದನ್ನ ಹೇಳಿ ಒಂದೂವರೆ ತಿಂಗಳಾಯ್ತಲ್ಲ ಅವ್ರಿಗೆ
ಆದೇಶ ತೋರ್ಸು.
ಏ ಇದು ಮಂಜೂರಾತಿ ಮಾಡಿರ್ತಕ್ಕಂಥ ಜಾಗ ಅಲಾಟ್ಮೆಂಟ್
ತಗೊಂಬಂದು ಕೊಡಿ ಅಂತ.
ಸರ್, ಡಿ ಸಿ ಮಂಜೂರು ಮಾಡಿರೋದು.
ಬಿಡ್ರೆ ಸರ್, ಇದು ಅಲಾಟ್ಮೆಂಟ್ ಬಿಡಿ ಸರ್.
ಅದೇ ಹೇಳ್ತಾ ಇದ್ದೆ ನಾವು.
ಅದು ಅದು ಇದು ಅದು ಸ ಇದ್ರದ್ದು ಯಾವ್ದ್ರದ್ದು ನಮಗೆ ಕೊಟ್ಟಿರ್ತಕ್ಕಂಥ ಜಾಗದಂತ
ಅಲ್ಲ, ನಾನು ತಗೊಂಡು ಬೇಡ, ನಾನು ಹೇಳ್ತೀನಲ್ಲ
ಎರಡು ಎಕರೆ ಮೂವತ್ತೇಳುವರೆ ಕುಂಟೆ.
ಅದು ಏನಂತಂದ್ರೆ ಫಾರ್ಮೇಟ್ ಏನು ಗೊತ್ತಾ, ಮನೆ ಕಟ್ಕೊಳ್ಳೋಕೆ ಮಾತ್ರ ಸ್ಕೆಚ್ ಮಾಡೋರು ಅಷ್ಟೇ ಅವರು.
ಹಾಂ,
ಅದನ್ನ ಇದೇನು ಮಾಡ್ಬೇಕು ಅಂದ್ರೆ ಅಟೆಸ್ಟ್ ಮಾಡಿಸ್ಬೇಕು. ತಗೊಂಡು ಪಂಚಾಯತ್ ಇದರಲ್ಲೇ ತಗೊಂಡ್ರು, ತಾಲೂಕು ಆಫೀಸಲ್ಲೇ ತಗೊಂಡಿರ್ತಕ್ಕಂಥದ್ದು ಅಟೆಸ್ಟ್ ಮಾಡಿಸ್ಬೇಕಷ್ಟೇ. ನಮ್ಗೆ ಹೇಳಿರ್ತಕ್ಕಂಥದ್ದು ಏನು ಇವಾಗ, ನಮಗೆ ಎ ಸಿ ಡಿ ಸಿ ಅವ್ರು ಮಂಜೂರಾತಿ ಮಾಡಿರ್ತಕ್ಕಂಥ ಜಾಗದಲ್ಲಿ ನಾವು ಇದ್ದೀವಿ ಅಷ್ಟೇ, ನಾವು ಬೇರೆ ಜಾಗಕ್ಕೆ ಹೋಗಿಲ್ಲ, ನಾವು ಬೇರೆ ಜಾಗಕ್ಕೆ ಹೋಗಿಲ್ಲ
ಇಲ್ಲೇ ಇದೆಯಲ್ಲ ಸರ್, ಆದಿ ಕರ್ನಾಟಕ
ಯಾವ ಜಾಗ?
ಇದೆ.
ಯಾರ ಸ್ಯಾಂಕ್ಷನ್ ಮಾಡಿರೋ
ಈಗ ವೆರಿ ಸಿಂಪಲ್ ಇದೆ. ಅದು ಅತ್ಯಂತ ಪರ್ಟಿಕ್ಯುಲರ್ ಸಕ್ಷಮ ಪ್ರಾಧಿಕಾರ ಇರ್ತದೆ. ಸಕ್ಷಮ ಪ್ರಾಧಿಕಾರ ಯಾರು ಪ್ರಾಧಿಕಾರ ಮಂಜೂರು ಮಾಡಿದ್ರೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ ಫಸ್ಟು. ಸುಮ್ಮನೆ ಅದೆಲ್ಲ ಇಲ್ಲದೆ ಏನಾದ್ರು ದಾಖಲೆ ತೋರಿಸ್ಬಿಟ್ಟು ಯಾವುದೋ ಒಂದು ಪೇಪರ್ ತೋರಿಸಿ ಆಗೋದಿಲ್ಲ.
ಸರ್. ಯಾವ ಪೇಪರ್ ಇದೆ ಸುಳ್ಳು ಮಾಡ್ತಾರೆ ಸರ್, ಸುಳ್ಳು ಮಾಡ್ತಾರ ಸರ್ ಇದನ್ನ.
ಇದೇ ಜಾಗ ಅಂತಂದ್ರೆ ಹಿಂಗೆ ಆದೇಶ ಕೊಡು ಮರಿಯ.
ಎ ಸಿ ಆದೇಶ ಮಾಡಿರ್ತಕ್ಕಂಥ ಜಾಗನ ಸರ್, ಎ ಸಿ ಆದೇಶ ಮಾಡಿ ನೋಡಿ ಸರ್, ಅಟೆಸ್ಟ್ ಮಾಡಿದ್ದಾರೆ.
ಅಪ್ಪ,
ಈ ಜಾಗ ಅಂತ
ನನಗೆ
ನಾನು ಆ ಜಾಗ ಕೇಳ್ತಾ
ಐತಲ್ರಿ,
ಈ ಜಾಗನೇ
ಇಲ್ಲ.
ಆ
ಸರ್, ಈ
ನನಗೆ
ಜಾಗ ವಸತಿಗೆ
ಮಾಧುಸ್ವಾಮಿ ಆರ್ಡರ್ ಮಾಡಿರೋದು ಕೊಡ್ರಿ.
ಪಂಚಾಯತಿ ಸ್ವತ್ತನ್ನು ನಾನು ಕೇಳ್ತಾ ಇದ್ದೀನಿ.
ಹಾ
ಮಾಧುಸ್ವಾಮಿ ಆರ್ಡರ್ ಮಾಡಿರೋದು, ಆರ್ಡರ್
ನೀವು ಎರಡು ಎಕರೆನೂ ಕೇಳ್ತಿಲ್ಲ,
ತಗೊಳ್ಳಿ
ಮಾಡಿರೋದು
ಎರಡೂವರೆ ಎಕರೆ ನಾನು ಕೇಳ್ತಾ ಇಲ್ಲ.
ಸರ್, ಮಾಧುಸ್ವಾಮಿ ಆರ್ಡರ್
ಡೆಮಾಲಿಷ್
ಏನಂತ
ಮಾಡಿರ್ತಕ್ಕಂಥ ಕಾಪಿ ಅದು ತೋರ್ಸೋದು
ರಿಸರ್ವ್ ಪಾರ್ಕ್
ಯಾವುದು
ಕೇಳ್ತಲ್ವಲ್ಲ ಅವರು.
ಎಲ್ಲಿ ಮಾಧುಸ್ವಾಮಿದ
ಹಾ
ಕೊಡು, ಏನಂತ ಕೊಟ್ಟಿದ್ದಾರೆ
ಎಲ್ಲ ರಿಸರ್ವ್ ಪಾರ್ಕಲ್ಲಿ ಏಕ ಕಟ್ಕೊಂಡಿರೋ ಡೆಮಾಲಿಷ್ ಆರ್ಡರ್ ಮಾಡಿದ್ರಲ್ಲ, ಅದೇ
ಎಲ್ಲಿ ತೋರ್ಸು, ತೋರ್ಸಪ್ಪ.
ಅದು ಕಾಪಿ ತಗೊಂಡಿಲ್ಲ ಸರ್, ಅದನ್ನ ಕಾಪಿ ತಗೊಂಡ್ ಕಾಪಿ ತಗೊಂಡಿಲ್ಲ ಸರ್.
ಡೆಮಾಲಿಷ್ ಮಾಡಿ ತೋರಿಸಿ.
ಅವರೇ ಅವರೇ ಅದಕ್ಕೆ ಸರ್.
ಏನು ಈ ಲೀಸ್ಟ್ ಕೊಟ್ಬಿಟ್ರೆ ಏನು? ಅದಕ್ಕೆ ಆದೇಶ ಕೊಡು.
ಹಾ ಅಲ್ಲೇ ಅಲ್ಲ ಅಲ್ಲೇ ಅಲ್ಲ ಐತೆ ಸರ್, ತಗೊಂಡಿಲ್ಲ ಸರ್, ತಗೋಬೇಕು
ಏನು ಆದೇಶ ಕೊಟ್ಟಿದ್ದಾರೆ ಅದಕ್ಕೆ ಉತ್ತರ ಕೊಡುವ ಕೊಡ್ಲಿ ಅವರು.
ರಿಸರ್ವ್ ಪಾರ್ಕ್ ಅಂತ ಭೂಮಿದು
ತಗೊಂಡ್
ಅಥಾರಿಟಿಯವರು ಉತ್ತರ ಕೊಡಬೇಕು.
ಇದೈತೆ ಅಣ್ಣ,
ಐತೆ
ನಾನು ನೀನು
ಕಾಪಿ ಇತ್ತಲ್ಲ ಅಣ್ಣ,
ಐತೆ ಐತೆ
ಕೊಟ್ರೆ ಏನು ಪ್ರಯೋಜನ?
ಕೊಡೋಣ ಅವ್ರಿಗೆ.
ಐತೆ
ಪಂಚಾಯತ್ ಆಗಕ್ಕಿಂತ ಮುಂಚೆಲಿ ರಿಸರ್ವ್ ಜಮೀನು ಅಂತ ಹೇಳ್ಬಿಟ್ಟು ರಿಸರ್ವ್ ಪಾರ್ಕ್ ಅಂತ ಆಗಿತ್ತು
ಪಾರ್ಕ್
ಅಪ್ಪ,
ಸರ್ ಇದು.
ಪಾರ್ಕ್ ಆದೇಶ
ಈಗ ಜಾಗಕ್ಕೆ ನನಗೆ ಸಂಬಂಧ ಇಲ್ಲ. ನಾನು ಕೇಳ್ತಾ ಇರೋದು ಬರೀ ನಮ್ಮ ಪಂಚಾಯತಿ ಆಸ್ತಿ ಇದೆ ಇಲ್ಲಿ,
ಪಂಚಾಯತಿ ಜಾಗ
ಸರ್ ಪಂಚಾಯತಿ ಜಾಗನೂ ಸರ್ ಹೆಂಗ್ ಬರುತ್ತೆ ಸರ್?
ಅರ್ಥ ಆಯ್ತಾ? ಅದಿರ್ತಕ್ಕಂಥದ್ದು ಎರಡು ಎಕರೆ ಅಲ್ಲ, ಅದು ಒಂಬತ್ತು ಮೀಟ್ರ್ ಅಷ್ಟೇ ಇರೋದು.
ಫಸ್ಟ್ ಎಸ್ ಸಿ ಜಾಗ ಆದ್ಮೇಲೆ ಪಂಚಾಯತಿ ಬಂದು ಎಲ್ ಬೇಕಾದ್ರೆ ಕಟ್ಕೊಬಿಡ್ಬೋದಾ?
ಒಂಬತ್ತು ಒಂಬತ್ತು ಮೀಟ್ರ್ ಹದಿನೈದು ಮೀಟ್ರ್ ಇದೆ, ಅರ್ಥ
ಅದೇನೆ
ಪಂಚಾಯತಿ ಜಾಗ ಅಂತ ರೋಡಲ್ಲಿ ಕಟ್ಕೊಬಿಡ್ಬೋದಾ?
ಆಯ್ತಾ? ಆ ಆಸ್ತಿನ ಮಾತ್ರ ನಾನು ಕೇಳ್ತಾ ಇದ್ದೀನಿ,
ಹಾ
ಎಲ್ಲಿ ಬೇಕಾದ್ರೆ ಕಟ್ಕೊಂಡ್ಬಿಡ್ಬೋದಾ ಸರ್?
ಅರ್ಥ ಆಯ್ತಾ? ಹೌದು, ನಾವು ಕಟ್ಟಿರೋದಲ್ಲ ಅದು.
ಎಸ್ ಸಿ ಜಾಗ ಯಾರ್ಗ ಸರ್ಕಾರದಿಂದ ಸರ್? ಒಂದ್ ನಿಮಿಷ ರೀ, ದರ್ಖಾಸ್ತು ಭೂಮಿ ಎಸ್ ಸಿ ಜನಕ್ಕೆ ಅಂತ ಜಾಗ ಕೊಟ್ಟಿರ್ತಾರೆ. ಆಯ್ತು, ಒಂದ್ ಸೆಕೆಂಡ್, ಒಂದೇ ಸೆಕೆಂಡ್, ನಮ್ಗೆ ಅವಕಾಶ ಕೊಡಿ.
ನೋಡಿಪ್ಪ, ನಾನು
ಎಸ್ ಸಿ ಜಾಗ ಎಸ್ ಸಿಗೆ ಕಡು ಬಡವ್ರಿಗೆ ಸರ್ಕಾರದಿಂದನೇ ಆದೇಶ ಕೊಟ್ಟಿರ್ತದೆ. ಪಂಚಾಯತಿ ಇನ್ನ ಅವಾಗಿನ ಕಾಲದಲ್ಲಿ ಎಲ್ಲಿ ಸಾನ್ಬಾಗ್ರು ಪಟೇಲ್ರ ಕಾಲದಿಂದ ಪಂಚಾಯತಿ ಇನ್ನೂ ಉತ್ಪತ್ತಿನೇ ಆಗಿರಕ್ಕಿಲ್ಲ. ಅವತ್ತಿನ ಕಾಲದಲ್ಲಿ ಸಾನ್ಬಾಗ್ರು ಪಟೇಲ್ರು ಭೂಮಿನ ಆಳ್ತಾ ಇರ್ತಾರೆ, ಅವಾಗ ನಡೀತಾ ಇರ್ತಾರೆ
ಈಗ ಈ ಜಾಗ ನಿಮ್ಗೆ
ಇಷ್ಟೆಲ್ಲ
ಸರ್.
ಮಂಜೂರಾಗಿದೆ ಅಂತ ಹೇಳ್ತಾರೆ.
ಎರಡ್ ಸೆಕೆಂಡ್,
ಗೊತ್ತಿದ್ದಲ್ರಿ
ಹೇಳಿ, ಈ ಜಾಗ ನಿಮ್ಗೆ ಮಂಜೂರಾಗಿದೆಯಾ?
ಎರಡ್ ಸೆಕೆಂಡ್ ಸರ್, ಎರಡ್
ಕೊಡಿ, ದಾಖಲೆ
ರೇ,
ಸೆಕೆಂಡು ಸರ್,
ಕೊಡಿ, ದಾಖಲೆ
ಕೇಳ್ರಿ ನೀವು ಆಗಿದ್ರೆ
ಎರಡು ಸರ್, ಎರಡು ಸರ್ ಕೊಡ್ತೀವಿ.
ಕೊಡಿ, ಸಿಂಪಲ್ ಆಗಿ.
ಎರಡು ಎರಡು ಸೆಕೆಂಡ್ ಸರ್, ಸರ್ ಎರಡು ಸೆಕೆಂಡ್ ಇರಿ ಸರ್, ನಾನು ಎರಡು ಸೆಕೆಂಡ್ ನನಗೆ ಮಾತಾಡೋಕೆ ಅವಕಾಶ ಕೊಟ್ಬಿಡಿ.
ಸುಮ್ಮನೆ ಭಾಷಣ ಮಾಡಿದ್ರೆ ಸುಖ ವೇಸ್ಟ್ ಇಲ್ಲ, ದಾಖಲೆ ಮಾತಾಡ್ಬೇಕಷ್ಟೇ. ಹ್ಞೂ
ಫಸ್ಟು ಸಾನ್ಬಾಗ್ರು ಪಟೇಲ್ರು ಅವತ್ತಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಭೂಮಿನೆಲ್ಲ ಆಡಾಟ ಮಾಡ್ತಾ ಇರ್ತಾರೆ. ಯಾರ ಕಡು ಬಡವ್ರಿಗೆ ಎಸ್ ಸಿ ಜನಕ್ಕೆ ಭೂಮಿನ ಸೈಟ್ ಇರಲ್ಲ ಅಂತಾರೆ, ಸೈಟ್ ಕೊಟ್ಟಿರ್ತಾರೆ, ಸರ್ಕಾರ ಕೊಟ್ಟಿರ್ತದೆ, ಜನನ ಒಪಿನಿಯನ್
ಅಪ್ಪ, ನಾನು
ಅದು ಮಂಜೂರು ಮಾಡಿದೆ ಅದಕ್ಕೆ.
ಕೊಟ್ಟಿರ್ತಾರೆ.
ಒಪ್ಕೊಳ್ತೀನಿ.
ಪಂಚಾಯತಿನ ಬಂದಿರಲ್ಲ, ಪಂಚಾಯತಿನ ದಾಖಲೆಗೆ ಬಂದಿರಲ್ಲ.
ನಾನು ನಿಂಗೆ ಕೇಳ್ತಾ ಇದ್ದೀನಲ್ಲ, ಈ ಈ ಪರ್ಟಿಕ್ಯುಲರ್ ಜಾಗ ನಿಮಗೆ ಮಂಜೂರಾಗಿದ್ರೆ ದಾಖಲೆ ಕೊಡಿ, ಇಲ್ಲ ನಂದು ಜೊತೆ ತೋರಿಸೋದು ನಿನ್ನ ಹತ್ರ ದಾಖಲೆ ಇದೆ,
ಪಂಚಾಯತಿ ಬಂದ್ಮೇಲೆ ಯಾರು ಬೇಕಾದ್ರೆ ಕಟ್ಕೊಂಡ್ಬಿಟ್ಟು ನಂದು ಪಂಚಾಯತಿ ಅಂತ ಹೇಳ್ಬೋದಾ? ಪಂಚಾಯತಿ ಸರ್ ಈಗ ನಿಮ್ ಭೂಮಿಗೆ ಬಂದಿದ್ರೆ
ಸರ್. ಆಯಿತು
ಅಷ್ಟೇ, ಸಿಂಪಲ್.
ಪಂಚಾಯತಿ ಕಟ್ಕೊಂಡ್ಬಿಡ್ತೀನಿ
ಏ ನಿನ್ನ ಹೆಸರು ಏನಪ್ಪ ಕೇಳಿಲ್ಲ? ಹೇ,
ಸುಮ್ಮನೆ ಭಾಷಣ ಮಾಡೋಕ್ಕಿಲ್ಲ.
ಸರ್.
ಈಗ ನಿನ್ಗೆ ಮಂಜೂರಾಗಿದ್ರೆ ಕಾಪಿ ತೋರಿಸು.
ಕಾಪಿ ಕೊಡಿ. ಈಗ ನಂದು ಒಂದು ನಾನು ದಾಖಲೆ ತೋರಿಸ್ತಾ
ಅಲ್ಲ ಸರ್. ಈಗ
ನಿನ್ಗಾಗಿರೋ ಕಾಪಿ
ಇದ್ದೀನಿ.
ನಿಮ್ದು ಸರ್ ಗೊತ್ತಾಯ್ತು, ನೀವು ಹೇಳೋ ಸರ್ ಗೊತ್ತಾಯ್ತು ಸರ್.
ಸರ್ಕಾರ. ಏ ಕೇಳಪ್ಪ ಇಲ್ಲಿ, ಪಂಚ ಈಗ
ಕಾನೂನು ರೀತಿಯಲ್ಲಿ ಹೇಳ್ತಾ ಇದ್ರೆ
ಸರ್ಕಾರಿ ಆಸ್ತಿ ಅಂದರೆ ನನ್ನ ಹತ್ರ ದಾಖಲೆ
ಈಗಿರು ಏ
ಗೊತ್ತಾಯ್ತು ನಮ್ಗೆ.
ಇದೆ, ನಿಮ್ದಿದ್ರೆ ಕೊಡಿ,
ಈಗಿರೋದೇನು ಪಂಚಾಯತಿ ದಾಖಲೆ ಇದೆ, ನಿಮ್ ದಾಖಲೆ ಇದ್ರೆ ತೋರಿಸಿ,
ಹೌದು ಕೊಡ್ತೀವಿ ಸರ್, ಕೊಡ್ತೀವಿ
ಕೊಡಿ,
ಅವ್ರಿಗೆ ಹೇಳೋಣ.
ಸರ್. ಈಗ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ
ಕೊಡಿ. ಇಲ್ಲ ಸುಮ್ಮನೆ ಮತ್ತೆ ಬಾತ್ ಮಾತು
ಏನ್ ಮಾಡ್ಬೇಕಾಯ್ತು?
ಮಾಡ್ಕೋತೀವಿ, ಕೊಡ್ತೀವಿ.
ಎಷ್ಟು ದಿನ ಆಯ್ತು ನೋಟಿಸ್ ಕೊಡಬೇಕು?
ಗೊತ್ತಾಯ್ತು ಸರ್, ಕೊಡ್ತೀವಿ ಸರ್, ಕೊಡ್ದಲೇನಿಲ್ಲ ಸರ್, ನಾವು ಕೊಡ್ತೀವಿ.
ನಿನ್ಗೆ ಅವಕಾಶ ಇತ್ತು.
ಎಸ್ ಸಿ ಜನಗಳಿಗೆ ಮುಂಚೆ ಏನಾಗಿತ್ತು ಅನ್ನೋದು ಫಸ್ಟ್ ನೀವು ಪರಿಶೀಲನೆ
ಈಗ ನಿಮ್ಗೇನಿದೆ ಪ್ರೊಸೀಜರ್ ಹೇಳಿ
ಸರ್, ನಾವು ಈಗ ಕ್ಲೋಸ್ ಮಾಡ್ತೀವಿ ಸರ್, ಕಾಂಪೌಂಡ್ ಮಾಡ್ಕೊಳ್ತೀವಿ ಸರ್.
ಮಾಡಿ ಇದು ಮಾಡ್ಬೇಕು ಸರ್
ನೋಡಪ್ಪ. ನಿಮಗೆ ಅವಕಾಶಗಳಿತ್ತು, ಈಗಲೂ ಅವಕಾಶ ಇದೆ. ಅವ್ರು ಕ್ಲೋಸ್ ಮಾಡ್ಕೊಂಡು ನೀವು ಅಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ.
ಫಸ್ಟ್ ಸರ್. ಇಲ್ಲ ಸರ್,
ನೀನು ಕೋರ್ಟಿಂದ ಬೇಕಾದ್ರೆ ಆದೇಶ ಆದೇಶ ತಂದು ಓಪನ್ ಮಾಡ್ಕೊ.
ತರಲಿ ಸರ್, ನಮಗೇನು ಅಭ್ಯಂತರ ಇಲ್ಲ.
ಈಗ ಅವ್ರು ಎಕ್ಸಿಕ್ಯೂಟ್ ಮಾಡೋಕೆ ಬಂದಿದ್ದಾರೆ, ಎಕ್ಸಿಕ್ಯೂಟ್ ಅವಕಾಶ ನೀವು ಕೊಡಬೇಕು, ನಾವು ಸಪೋರ್ಟ್ ಕೊಡಬೇಕು, ನೀವು ಅರ್ಥ ಮಾಡ್ಕೋಬೇಕು. ಕಾನೂನುಬದ್ಧವಾಗಿ ಏನಿದೆ. ಅವರು ಬೀಗ ಹಾಕೊಂಡು ಹೋಗ್ತಾರೆ, ನೀವು ಕೋರ್ಟಿಂದ ತಂದು ಬೀಗ ಓಪನ್ ಮಾಡಿಸ್ಕೊಂಡು ಆದೇಶ ತಗೊಂಡು ಮಾಡ್ಕೋಬೋದು.
ತರಲಿ ಸರ್.
ಅಲ್ಲ, ಬಿಡೋದಿಲ್ಲ ಗಿಡೋದಿಲ್ಲ ಅಂದರೆ ಅದೇನು ಕಾನೂನು ಪ್ರಕ್ರಿಯೆ ಮಾಡ್ತಾರೆ. ನೀನು ಬಿಡೋದಿಲ್ಲ, ನೀನು ಹೇಳ್ಬಿಟ್ಟೆ, ಹಂಗೆ ಮಾಡ್ಬಿಟ್ಟೆ, ಅವೆಲ್ಲ ಏನು ಆಗಲ್ಲ. ಬೀಗ ಹಾಕೊಂಡು ಹೋಗ್ಬೇಕು.
ಸರ್ ಅವಾಗಲೇ
ಓಯ್ ಹಾಕಪ್ಪ, ಅಲ್ಲೇನು ಹೇಳ್ತಿ ಹೇಳು, ಅಲ್ಲೇನು ಹೇಳ್ತಿ ಹೇಳು.
ಇಷ್ಟೇ ಮಾಡ್ತಾರೆ.
ವಿಡಿಯೋ ಮಾಡ್ತಾರೆ, ಮಾಡ ವಿಡಿಯೋ ಮಾಡ್ತಾರೆ, ಮಾಡ ವಿಡಿಯೋ ಮಾಡು. ಏಯ್ ಪೆಟ್ರೋಲ್ ಕತ್ತು ತತ್ತು ತಗೋಬಾ ಗಿಗೋಬಾ ಅಂದ್ರೆ ನಾನು ಬಿಡೋದಿಲ್ಲ.
ಸತ್ತೋಯ್ತು ಬಿಡಿ ಸರ್, ದಲಿತರಿಗೆ ಅನ್ಯಾಯ ಆಯ್ತದೆ ಸರ್, ದಲಿತರಿಗೆ ಅನ್ಯಾಯ ಆಯ್ತದೆ ಸರ್, ದಲಿತರಿಗೆ ತೊಂದರೆ ಕೊಡ್ತಾರೆ ಸರ್.
ಅದೆಲ್ಲ ಇಲ್ಲಿ ಕೇಳಿಲ್ಲ, ಆ ಮಾತು ಆಡ್ಬೇಡ.
ಹ್ಞೂ ಸರ್, ಸಾಯ್ತು ಬಿಡಿ ಸರ್, ಇಷ್ಟೊಂದು ತೊಂದ್ರೆ
ಪೆಟ್ರೋಲ್ ತಗೋಬಾ, ಇಲ್ಲಿ ಕೂತ್ಕೋ. ನಿನ್ನ ನಿನ್ನ ಮಾಡ್ತೀನಿ, ನಿನ್ ಮೇಲೆ ಎಫ್ ಮಾಡ್ತೀನಿ, ನಿನ್ ಮೇಲೆ ಎಫ್ ಮಾಡ್ತೀನಿ.
ಯಾಕೆ ಸರ್ ತೊಂದ್ರೆ ಕೊಡ್ತಾರೆ? ಯಾಕೆ ಸರ್ ಬಡವ್ರ ಬದುಕಕ್ಕೆ ಇಷ್ಟೊಂದು ತೊಂದರೆ ಕೊಡ್ಬೇಡಿ ಸರ್, ಬಡವ್ರ ಬದುಕಕ್ಕೆ ಅಲ್ಲ ಸರ್, ಸರ್ ಬಡವ್ರ
ನಿನ್ಗೆಲ್ಲ ಅವಕಾಶ ನಿನ್ಗೆಲ್ಲ ನಿನ್ ಮೇಲೆ ಏ ನಿನ್ ಮೇಲೆ ಮಾಡ್ಬಿಡ್ತೀನಿ ಕೇಸು.
ಆಯ್ತು ಬಿಡಿ ಸರ್, ಬಡವ್ರ ಬದುಕಕ್ಕೆ ಇಷ್ಟೊಂದು ತೊಂದರೆ ಕೊಡ್ತಾರೆ ಸರ್.
ಅವ್ರು ಏನ್ ಹೇಳ್ತಾರೆ ಉತ್ತರ ಕೊಡು.
ಬಡವರು ಸರ್, ಬಡವರು ಸರ್, ರಾತ್ರಿ ರಾತ್ರಿ ಮುಸ್ಲಿಂ ಯಾರು ಕೇಳಲಿಲ್ಲ, ಬಡವ್ರ ಇಷ್ಟೊಂದು ಸರ್, ಬಡವ್ರ ಇಷ್ಟೊಂದು
ನೀನ್ ಏನ್ ಪ್ರವೋಕ್ ಮಾಡು, ಏನ್ ಪೆಟ್ರೋಲ್ ಹಾಕೊಂಡು ಎಫ್ I R ಮಾಡ್ತೀನಿ ಕರ್ಕೊಂಡು ಸೌಂಡ್ ಮಾಡಿದ್ರೆ ಏನಾಗಲ್ಲಪ್ಪ.
ಸರ್. ಅಲ್ಲ ಸರ್,
ನಿನ್ಗೆ ಅವಕಾಶ ಇದೆ ಕೋರ್ಟ್ಗೆ ಹೋಗ್ಬೋದು ಅಂತ ಹೇಳ್ತಾ ಇದ್ದೀನಿ.
ಸರ್ ಹೇಳ್ಕೊಂಡ್ರಾಯ್ತು ಮುಸ್ಲಿಂ ಸರ್ ಯಾರು ಕೇಳಲಿಲ್ಲ, ಬಡವ್ರ ಕಟ್ಟಿರೋಕೆ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ದೀರಾ ಸರ್.
ಏ ಕೇಳಿ ಇಲ್ಲಿ, ನೀನೇ ಪ್ರವೋಕ್ ಮಾಡ್ತಾ ಇದೀಯ, ನಾನ್ ಬಿಡೋದಿಲ್ಲ ನೀನು.
ಇಲ್ಲ ಸರ್, ಸರ್ ಅಲ್ಲ ಸರ್,
ಕೇಳಿ, ನಿಮ್ಗೆ ಅವಕಾಶ ಇದೆ ಕೋರ್ಟ್ಗೆ ಹೋಗೋದು. ಅದು ಬಿಟ್ಬಿಟ್ಟು ಪೆಟ್ರೋಲ್ ಹಾಕೋಬಿಡು, ಸತ್ತೋಗ್ಬಿಡು ಅಂದ್ರೆ ಏನು ಏನ್ ಅರ್ಥ?
ಮಾಡ್ತಾರ ಬಡವ್ರು ಮಾಡ್ತಾರೆ ನೀವು
ಏನ್ ಅರ್ಥ?
ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಸರ್ ಕೋರ್ಟ್ ಏನ್ ಸರ್ ಇವರೇ ತೊಂದರೆ ಕೊಡ್ತಾರೆ ಸರ್, ತೊಂದರೆ ಕೊಡ್ತಾವ್ರೆ
ನ್ಯಾಯ ಕೋರ್ಟ್ ಇಲ್ವಾ ನಿನ್ಗೆ? ಕೋರ್ಟ್ಗೆ ಹೋಗ್ಬೇಕಪ್ಪ, ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಹೋಗ್ಬೇಕು, ಬೀಗ ಹಾಕೊಂಡು ಹೋಗಿ ಹೋಗ್ತಾರೆ. ನೀನ್ ಪೆಟ್ರೋಲ್ ಹಾಕೋಬಿಡು ಅಂದ್ರೆ ನಿನ್ ನಿನ್ ಸುಮ್ನೆ ಬಿಡೋದಿಲ್ಲ ನಾನು.
ಅಲ್ಲ ಸರ್. ಮುಸ್ಲಿಂ ಮುಸ್ಲಿಂ ಸರ್ ಕಟ್ಬೇಕಾದ್ರೆ ಯಾರು ಕೇಳಲಿಲ್ಲ, ಪ್ರತಿಯೊಬ್ರು ಕಟ್ಬೇಕಾದ್ರೆ ಯಾರು ಕೇಳಲಿಲ್ಲ ಸರ್.
ನೀನ್ ಹೆಂಗ್ ಪೆಟ್ರೋಲ್ ಹಾಕಿಸ್ತೆ? ನೀನ್ ಹೆಂಗ್ ಪೆಟ್ರೋಲ್ ಹಾಕಿಸ್ತೆ? ನೀನು ಹೆಂಗ ಬಿಡಿಸ್ಕೊಂಡೆ ನೀನು?
ನಾವೆಲ್ಲ ಇನ್ನೇನ್ ಮಾಡ್ತಾರೆ? ಇಷ್ಟೊಂದು ತೊಂದರೆ ಕೊಟ್ರೆ, ಇಷ್ಟೊಂದು ತೊಂದರೆ ಕೊಟ್ರೆ ಏನ್ ಮಾಡ್ತಾರೆ ಸರ್?
ಏ ಕೋರ್ಟ್ ಇಲ್ವಾ ನಿನ್ಗೆ? ಕಾನೂನು ಇಲ್ವಾ?
ಸರ್ ಏನ್ ಸರ್ ಇಷ್ಟೊಂದು ತೊಂದರೆ ಕೊಡ್ತೀರಾ ಬಡವ್ರಿಗೆ
ನಿಮ್ಮ ಅಪ್ಪನಿಗೆ ಇದೆ ಕಾನೂನು?
ಏ ಕೊಡ್ತೀನಿ ತಡಿ ಸರ್.
ಕಾನೂನು ಇಲ್ವಾ ನಿನ್ಗೆ? ಅವಕಾಶಗಳಿಲ್ವಾ?
ಸರ್ ತಾಳಿ ಸರ್, ಮಾತಾಡಿ. ಹುಚ್ಚೇನವ್ರು ಮಾತಾಡ್ತಾರೆ, ಮಾತಾಡಿ ಸರ್. ಸರ್ ಅವ್ರು ಮಾತಾಡ್ತಾ ಇಲ್ಲ ಸರ್, ಮಾತಾಡ್ತಾ ಇಲ್ಲ ಅವರು.
ಏನು ಪೆಟ್ರೋಲ್ ಹಾಕೋಬಿಡು ಅಂದ್ರೆ ನೀನೇ ಪ್ರವೋಕ್ ಮಾಡ್ಕೊಟ್ಬಿಟ್ರೆ ಏ ಸಾವು ನೋವು ಹೋದ್ರೆ
ಸರ್? ಅಲ್ಲ ಸರ್, ಬಡವ್ರಿಗೆ ತೊಂದರೆ ಕೊಟ್ರೆ ಇನ್ನೇನ್ ಸರ್ ಮಾಡ್ತಾರೆ ಸರ್? ಎಷ್ಟೋ ಜನ
ಸರ್ ಆಯ್ತು ಸರ್, ಬಡವ್ರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯ ಸರ್.
ಯಾರಿಗೆಲ್ಲ ನ್ಯಾಯ ಒಂದೇ.
ಮತ್ತೆ ಮತ್ತೆ ನ್ಯಾಯ ಒಂದೇ, ನ್ಯಾಯ ಒಂದ್ ಕೊಡಿ, ನ್ಯಾಯ ಒಂದ್
ಮತ್ತೆ
ನ್ಯಾಯ ಒಂದೇ ಅಲ್ವಾ ಸರ್?
ಮಾಡಿ.
ಏನ್ ಸರ್, ಅವ್ರಿಗೆ ಒಂದ್ ಕಾನೂನು, ನಮ್ಗೆ ಒಂದ್ ಕಾನೂನ ಸರ್?
ನಾವ್ ಯಾಕೆ ಹೊಡೆದಾಕಣ? ನಮ್ಮ ಜಾಗ ನಮಗೆ ಒಂದ್ ಕಾನೂನ ಹೊಡೀರಿ, ಎಲ್ಲಾರ್ನು ಡೆಮೊಲಿಷನ್ ಮಾಡಿಸಿ.
ಎಲ್ಲಾರ್ನು ಹೊಡೀರಿ, ಎಲ್ಲಾರ್ನು ಹೊಡೀರಿ, ಆಗಲ್ವಾ ನಿಮ್ ಕೈಲಿ?
ಅಕ್ರಮ ಕಟ್ಟಿರ್ತಕ್ಕಂಥವ್ರಿಗೆಲ್ಲ ಡೆಮೊಲಿಷನ್ ಮಾಡಿಸಿ.
ಬರೀ ದಲಿತರಿಗೆ, ಬರೀ ಮಾದಿರ್ಗೆ ತೊಂದರೆ ಕೊಡೋದು, ಮಾದಿರ್ಗೆ ತೊಂದರೆ ಕೊಡೋದು ಒಂದು ಬರೀ ಇದೆ.
ದಲಿತರಿಗೆ ಅನ್ಯಾಯ ಮಾಡೋದು, ಹಾ ತೊಂದರೆ ಕೊಡೋದು.
ರಿಸರ್ವ್ ಬ್ಯಾಂಕ್ ಅಲ್ಲಿ ನಲ್ಲಿ ನೀರ್ನ ಚೇಂಜ್ ಮಾಡ್ಕೊಟ್ಬಿಟ್ಟವ್ರೆ, ಯಾರು ಕೇಳ್ತಾ ಇಲ್ಲ, ಅದನ್ನ ಕೇಳ್ಬೇಡ್ರಿ. ಯಾರೋ ಬಡವ್ರಿಗೆ ಬದುಕೋದ್ರನ್ನ ಹೊಡೆದಾಕಿ, ಇದು ನಿಮ್ ಕಾನೂನು.
ಹಾ
ಯಾವ್ದ್ರಿ ಕಾನೂನು ಐತಿರಿ?
ನ್ಯಾಯ.
ನ್ಯಾಯ ಬೇಕು, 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 ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ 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 ಬೇಕು.
ಸರ್, ನಮ್ಮಲ್ಲಿ ಈಗ ಇದು ಪಂಚಾಯತಿ ಪ್ರಾಪರ್ಟಿ ಇದೆ. ಅಕ್ರಮವಾಗಿ ಬಂದು ಪ್ರವೇಶ ಮಾಡಿದ್ದಾರೆ. ಅವ್ರು ನೋಟಿಸ್ ಕೊಟ್ಟಿದ್ವಿ, ಕ್ಲೋಸ್ ಮಾಡಿದ್ವಿ, ಇವನ್ ಕೋರ್ಟಲ್ಲಿ ಕೂಡ ಆಗಿದೆ.
ಏನಾಗಲ್ಲ.
ಸೆವೆನ್ ಡೇಸ್ ಮುಂಚೆ ಖಾಲಿ ಮಾಡ್ಕೊಂಡು
ನೀನು ಕಾನೂನಲ್ಲಿ ಅವಕಾಶಗಳಿದೆ, ಅದಕ್ಕೆ ಹೋಗಿ ಅವಕಾಶಗಳು ಎಷ್ಟು
ನಮ್ಗೆ ಯಾಕೆ ಸರ್ ತೊಂದರೆ ಕೊಡ್ಬೇಕು? ನಮ್ಗೆ ಯಾಕೆ ತೊಂದರೆ ಕೊಡ್ಬೇಕು?
ಕಾನೂನು ಅವಕಾಶ ಇಲ್ಲ ನಿಮ್ಗೆ.
ಪಂಚಾಯತಿ ಕಟ್ಟಡ ಇದ್ದಂಥ ಜಾಗ ಪಂಚಾಯತಿ ಕಟ್ಟಡ ಶಿಫ್ಟ್ ಆದಾಗ ಅಕ್ರಮವಾಗಿ ಬಂದು ನಿಲ್ಲಿಸ್ಕೊಂಡಿದ್ದಾರೆ.
ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡು ಸರ್ ನಮ್ಗೆ ಮಂಜೂರು ಹಾಕಿದ್ದು. ಮಂಜೂರಾತಿ ಯಾರು ಡಿ ಸಿ ಎಸ್ ಅವ್ರು ಮಂಜೂರಾತಿ ಮಾಡಿದ್ದಾರೆ ಸರ್. ಆ ಮಂಜೂರಾತಿ ಮಾಡಿರೋ ಜಾಗದಲ್ಲಿ ನಾವು ಇದ್ದೀವಿ ಸರ್, ಬೇರೆ ಜಾಗದಲ್ಲಿ ಇಲ್ಲ ಸರ್. ನಾವು ಇವ್ರು ಅಕ್ರಮವಾಗಿ ಕಟ್ಕೊಂಡು ನಮಗೆ ಹಿಂಸೆ ಕೊಡ್ತಾವ್ರೆ. ಅಕ್ರಮ ಕಟ್ಟಿರ್ತಕ್ಕಂಥವ್ರು ಬೇರೆ ಜಾಗದಲ್ಲಿ ಬೇರೆ ಜಾಗದಲ್ಲೆಲ್ಲ ಕಟ್ಕೊಂಡವ್ರು ಸರ್. ಬೇರೆ ಜಾಗದಲ್ಲಿ ಕಟ್ಟಿರ್ತಕ್ಕಂಥ ಅವ್ರನ್ನ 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 ಡೆಮೊಲಿಷನ್ ಮಾಡಿಸ್ತಾ ಇಲ್ಲ. ನಮಗೆ ಮಾರಿ ಇವ್ರು ಮಾದಿಯವರು ಅನ್ನೋ ಉದ್ದೇಶಪೂರ್ವಕವಾಗಿ ನಮಗೆ ತೊಂದರೆ ಕೊಡ್ತಾವ್ರು ಸರ್. ನಮ್ಗೆ A C S A C D C ಮಾಡಿರ್ತಕ್ಕಂಥ ರೆಕಾರ್ಡ್ ಐತೆ ಸರ್ ನಮ್ಮ ಹತ್ರ. ಇವರು ರೆಕಾರ್ಡ್ ಸುಮ್ಮನೆ ರೆಕಾರ್ಡ್ ಮಾಡ್ಕೊಂಡು ಇವ್ರು ಪಂಚಾಯತಿ ಅದೇ ಅಂತ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟಿದ್ದೆ ಸರ್.
ಮಂಜೂರಾಗಿದ್ರೆ ಕಾಪಿ ಕೊಡ್ರಿ.
ಮುಂಜೂರಾತಿ ಇದೆ ಸರ್, ನಮಗೆ ಮುಂಜೂರಾತಿ ಆಗಿರೋದು ಇದೆ.
ಯಾವ ಜಾಗ ತೋರಿಸ್ರಿ?
ನಮ್ದು ಇದೇ ಜಾಗ, ನಮ್ದು ಇದೇ ಜಾಗ, ಬೇರೆ ಜಾಗ ನಮ್ಗೆ ಯಾವ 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 ನೋಟಿಸು ಕೊಟ್ಟಿಲ್ಲ ಸರ್.
ನೋಟಿಸ್
ನಮ್ಗೆ ಯಾವ ನೋಟಿಸು ಕೊಟ್ಟಿಲ್ಲ, ಯಾವ ನೋಟಿಸು ಕೊಟ್ಟಿಲ್ಲ ನಮ್ಗೆ.
ಮ್ಯಾಪ್ ಇದೆ, ಸೈನ್ ಇಲ್ಲ ಬಿಡ.
ನಮ್ಗೆ ಯಾವ ನೋಟಿಸು ಕೊಟ್ಟಿಲ್ಲ, ಯಾವ ನೋಟಿಸು ಕೊಟ್ಟಿಲ್ಲ. ಸುಮ್ಮನೆ ಬರ್ತಾರೆ, ಮಾನಸಿಕವಾದ ಹಿಂಸೆ ಕೊಡ್ತಾರೆ. ಯಾರು ಬೇರೆ ಕಟ್ಟಿರ್ತಾನೆ ಅಕ್ರಮ ಕಟ್ಟಿರ್ತಕ್ಕಂಥ ಜಾಗನ ಬಿಡಿಸಿದ್ರೆ ಬಿಡಿಸ್ತಾ ಇಲ್ಲ. ನಮ್ದು ಒಬ್ಬರದೇ ಜಾಗನ ಬಿಡ್ಸಕ್ ಇದ್ ಮಾಡ್ತಾರೆ.
ಟ್ರಾಫಿಕ್ ಎಷ್ಟು ಸಮಸ್ಯೆ ಆಯ್ತಾ ಗೊತ್ತಾ? ಶನಿವಾರ ಭಾನುವಾರ ಬಂದ್ರೆ ಕೋಳಿ ಅಂಗಡಿಗಳಿಗೆಲ್ಲ ಕೊಟ್ಟವ್ರೆ, ಅಂತವ್ನ ತೆರವು ಬರೀ ಇವನ ಬರೀ ಮಾದಿರು ದಲಿತರು ಅನ್ನೋ
ತೆರವು ಮಾಡ್ಸಿ ಅಂತ ಹೇಳ್ತಾ ಇಲ್ಲ. ದಲಿತರನ್ನು ಉದ್ದೇಶಪೂರ್ವಕವಾಗಿ ತೊಂದರೆ ಕೊಡ್ತಾವ್ರೆ.
ನಾವೇನ್ ಬದುಕಂಗಿಲ್ವಾ ಸರ್? ಬದುಕಂಗಿಲ್ಲ ಸರ್. ಬರೀ ಬಲ್ಲಾಡ್ರೆ ಬದುಕ್ಬೇಕಾ ಇಲ್ಲಿ?
ಕೋರ್ಟಲ್ಲಿ ಕೂಡ ಕೋರ್ಟಲ್ಲಿ ನಮ್ಮಂತೆ ಇದೆ.
ಸರ್,
ಕೋರ್ಟ್ ಕಾಪಿ ಕೊಡು.
ಸರ್, ನೀವೇ ನಮ್ಗೆ ನ್ಯಾಯ ಕೊಡ್ಬೇಕು.
ಕೋರ್ಟ್ ಆದೇಶ ಇದೆ.
ಇವರೇ ಮಾಡ್ಕೊಂಡಿರ್ತಾರೆ ಜಾಗ, ಇವರೇ ಮಾಡ್ಕೊಂಡ್ಬಿಟ್ಟವ್ರೆ.
ಇವ್ರೇ ಮಾಡ್ಕೊಂಡ್ರೆ.
ಸರ್, ನಮ್ಮ ಹೆಸರು ರಾಜಣ್ಣ
ಇವ್ರದೇ ಕಾನೂನು, ಇವ್ರದೇ ಪೆನ್ನು ಪೇಪರ್ ಮಾಡ್ಕೊಡ್ತಾರೆ.
ಹೌದು ಸರ್, ರಾಜಣ್ಣ ಅಂತಲೇ ಸರ್.
ಸರ್, ಈಗ ಒಂದ್ ಕೆಲಸ ಮಾಡ್ಲಿ ಸರ್, ರಿಸರ್ವ್ ಪಾರ್ಕ್ ಅಲ್ಲಿ ಏನಾವ್ ಎಲ್ಲ ತೆರವುಗೊಳಿಸ್ಬಿಡ್ಲಿ.
ಹೌದು, ನಮ್ದು ತೆಗಿತೀವಿ, ನಮ್ದು ತೆಗಿತೀವಿ, ನಾವೇ ಹೊರ್ದಾಕ್ತೀವಿ.
ನಾವೇ ರಿಟೈರ್ ಪಾರ್ಕ್ ಅಲ್ಲಿ ಎಲ್ಲ ಕಟ್ಟಿದ್ದಾರೆ.
ಅಕ್ರಮ ಕಟ್ಟಿರ್ತಕ್ಕಂಥ ಜಾಗನ, ಎಸ್ ಸಿ ಜಾಗದಲ್ಲಿ ಕಟ್ಟಿರ್ತಕ್ಕಂಥ ಜಾಗನ ಯಾರು ಕಟ್ಟಿದವ್ರೆ ಅವ್ರನ್ನೆಲ್ಲ ಡೆಮಾಲಿಷನ್ ಮಾಡಿ,
ಭಾನುವಾರ ಬತ್ತು ಅಂದ್ರೆ ಫುಲ್ ಟ್ರಾಫಿಕ್ ಆಯ್ತದೆ ರೋಡಲ್ಲಿ, ಎಷ್ಟು ಆಕ್ಸಿಡೆಂಟ್ಗಳು ಆಯ್ತಾವ ಇವತ್ತು. ಅದನ್ನ ಯಾರು ಗಮನ ಗಮನ ಹರಿಸ್ತಾ ಇಲ್ಲ.
ಅವ್ರನ್ನೆಲ್ಲ ಡೆಮಾಲಿಷನ್ ಮಾಡಿಸಿ.
ದಲಿತರು ಕಟ್ಕೊಬಿಟ್ರು ಅವ್ರನ್ನೇನಾರು ಮಾಡಿ ತುಳಿಬೇಕು, ಮಾದಿರ್ ಮುಂದೆ ಬರಂಗಿಲ್ಲ ಅನ್ನೋ ಅವಶ್ಯಕತೆಗೋಸ್ಕರ ಇದ್ ಮಾಡ್ತಾವ್ರೆ.
ಏ ಏ ಕೇಳ್ರಿ, ಏ ಕೇಳ ಇಲ್ಲಿ.
ಏ
ಈಗ ಕೋರ್ಟಲ್ಲಿ ಆರ್ಡರ್ ಇದ್ರೆ ನಾವೇನ್ ಮಾಡಕ್ ಬರಲ್ಲ, ಆಯ್ತಲ್ಲ?
ಹಾ
ಕೋರ್ಟಲ್ಲಿ ಏನಾದ್ರು ಇವ್ರ ಪರವಾಗಿ ಆರ್ಡರ್ ಆಗಿದ್ರೆ ನೀನು ಕೋರ್ಟ್ ಹಾಕಿ ಏನಾದ್ರು ಮಾಡ್ಕೋ.
ಮಾಡ್ಕೋತೀವಿ ಸರ್.
ಈ ಕೋರ್ಟಲ್ಲಿ ಆ ಥರ ಏನಾದ್ರು ಇದ್ರಲ್ಲಿ ಆರ್ಡ್ರಲ್ಲಿ ಆ ಥರ ಏನಾದ್ರು ಮೆನ್ಷನ್ ಇದ್ರೆ ನಾನು ಹೇಳ್ತೀನಿ, ಆಯ್ತಲ್ಲ? ಈ ಕೋರ್ಟ್ ಆರ್ಡರ್ ಇದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ ಪೊಲೀಸ್ನವ್ರು ನಿಮ್ ಪ್ರಕಾರ?
ಸರ್, ಅವರೇ ಮಾಡ್ಕೊಂಡಿರ್ತಕ್ಕಂಥದ್ದು ಸರ್ ಜಾಗನ.
ಏ ಕೋರ್ಟ್ ಆರ್ಡರ್ ಯಾರು ಮಾಡ್ಕೊಡ್ತಾರೆ?
ಅವ್ರು ಎಪ್ಪತ್ತೊಂದರಲ್ಲಿ ಎಪ್ಪತ್ತೊಂದರಲ್ಲಿ ಇವರೇ ಮಾಡ್ಕೊಬಿಟ್ಟವ್ರೆ, ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ.
ಇಲ್ಲಿ ಕೇಳ, ಬಿ ಸಿ ರಾಜಣ್ಣ ಅನ್ನೋ ನೀನೇ ಅಲ್ಲಪ್ಪ, ಈಗ ನೀನೇ ಹೋದಲ್ಲ ಫಿಲ್ಲು ಮಾಡಿದೀಯ, ಚೆಕ್ ಮಾಡೋಣ.
ಹೌದು ಸರ್. ಹಾ
ಕೋರ್ಟ್ ಆರ್ಡರ್ ಇದ್ರೆ ನಾವೇನು ಮಾಡ್ಲಿಕ್ಕಾಗಲ್ಲ.
ಸರ್, ಈಗ ನಮಗೆ ರೆಕಾರ್ಡ್ ಏನು
ಕೇಳಿಸ್ಕೋಣ,
ಕೇಳಿಸ್ಕೊಳಪ್ಪ.
ಹೇಳಿ ಸರ್.
ನಿನಗೆ ಗೊತ್ತಿರೋ ಒಬ್ಬ ನುರಿತ ನಾಯ ಲಾಯರ್ನ ಕರಿ, ಆಯ್ತಲ್ಲ?
ಆಯ್ತು ಸರ್, ಆಯ್ತು ಸರ್,
ಇವ್ರು ಮಾಡ್ತಾ ಇರೋದು ತಪ್ಪಿದ್ರೆ ಅನ್ನೋದೇನಾದ್ರು ಇದ್ರೆ ನನಗೆ ಹೇಳಿ.
ಆಯ್ತು ಸರ್,
ಇಲ್ಲಿ ಕೋರ್ಟ್ ಆರ್ಡರ್ ಇದ್ರೇನೆ ನಾನು ನಿನ್ನ ಹತ್ರ ಮಾತಾಡ್ತೀನಿ, ಇಲ್ಲ ಮಾತಾಡೋಲ್ಲ.
ಹೌದು ಸರ್, ಆಯಿತು ಸರ್, ಆಯಿತು ಸರ್.
ವೆಯ್ಟ್ ಮಾಡು, ವೆಯ್ಟ್ ಮಾಡು.
ಮತ್ ಪಾರ್ಕ್ ಜಾಗದಲ್ಲಿ ಎಲ್ಲ ಬದುಕ್ಬೋದಾ?
ಸುಂದರಪ್ಪ, ನಾನು ಮಾತಾಡ್ತಾ ಇದ್ದೀನಿ ಸುಂದರಪ್ಪ.
ಹ್ಞೂ ನಮಸ್ತೆ.